ಅಂದರೆ ಡಾಕ್ಟರ್ ಧನಂಜಯ ಸರ್ಜಿ ಬಗ್ಗೆ ಮಾತಾಡಲಿಕ್ಕೆ ಬಯ ಏನೂ ಅವರಿಗೆ ಇಲ್ಲ ಏಕೆಂದರೆ ಅವರು ಹೇಳಿದ್ರು ನನಗೆ ಸೌಜನ್ಯಕ್ಕೂ ನನಗೆ ಕರೆದು ಮಾತಾಡಲಿಲ್ಲ ಅಂತ ಅವ್ರ ಮನೆಗೆ ಗೇಟ್ ಹತ್ರ ಹೋಗಿ ದೊಡ್ಡ ಬಂಗಲೆ ಉಡುಪಿಯಲ್ಲಿರುವ ದೊಡ್ಡ ಬಂಗಲೆಗೆ ಹೋಗಿ ನಿಂತು ನಾನು ಮತ್ತು ನಮ್ಮ ಎಮ್ ಎಲ್ ಸಿ ಆದಂಥ ಅರುಣ್ ಅವರು ಹೋದರೆ ಗೇಟಿಂದ ಒಳಗಡೆನೂ ಕರ್ಕೊಂಡಿಲ್ಲ ಗೇಟ್ ಒಳಗಡೆ ಹೋಗಿ ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿದ್ರು ಆಗಲಿಲ್ಲ ಅಲ್ಲಿಂದನೇ ಫೋನ್ ಮಾಡಿ ಕರೆ ಮಾಡಿದ್ದೇನೆ ಎರಡು ಬಾರಿ ಅರುಣ್ ಸರ್ ಸರ್ ಅವರು ಕೂಡ ಎಮ್ ಎಲ್ ಸಿ ಆದ ಅವ್ರಿಗೆ ಫೋನ್ ಮಾಡಿದರು ಆದರೂ ಅವ್ರು ಹೇಳ್ತಾರೆ ಸೌಜನ್ಯಕ್ಕೂ ಮಾತಾಡಿಲ್ಲ ಇದು ಅವರ ವ್ಯಕ್ತಿತ್ವ ಒಂದನೇದು ಎರಡನೇದು ಅವ್ರು ಹೇಳ್ತಾರೆ ನಮಗೆ ಕಾಂಗ್ರೆಸ್ಸಿಂದ ಬಂದಿದ್ದೀನಿ ಅಂತ ನಾನು ಸಂಘಟನೆಯ ವ್ಯಕ್ತಿ ಸಂಘಟನೆಯಿಂದ ಬಂದವನು ರಾ ಬಿ ಜೆ ಪಿಗೆ ಬರೋದಕ್ಕಿಂತ ಮುಂಚೆ ಸಂಘ ಪರಿವಾರದಲ್ಲಿ ನಾನು ಇದ್ದಂಥ ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿದ್ದೆ ಅಲ್ಲಿಂದ ರಿಸೈನ್ ಮಾಡಿ ಬಿ ಜೆ ಪಿಗೆ ಬಂದಂಥ ವ್ಯಕ್ತಿ ನನಗೆ ಎಮ್ ಎಲ್ ಎ ಚುನಾವಣೆಯ ಸಮಯದಲ್ಲಿ ಬಹಳ ಪ್ರೆಷರ್ ಇತ್ತು ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡ್ತೀವಿ ಬನ್ನಿ ಅಂಥೇಳಿ ಬೇರೆ ಬೇರೆ ಎಲ್ಲ ಇದ್ದರೂ ಕೂಡ ಯಾವುದೇ ಕಾರಣಕ್ಕೂ ನಾನು ಸ್ವಯಂ ಸೇವಕ ನಾನು ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ ಹಾಗಾಗಿ ನಾನು ಇಲ್ಲೇ ಇದ್ದೇನೆ ಸುಮ್ಮನೆ ಅಪಪ್ರಚಾರ ಕೇಂದ್ರ ನನ್ನ ಬಗ್ಗೆ ಅವರಿಗೆ ಹೇಳೋದಿಕ್ಕೆ ಏನೂ ಇಲ್ಲ ಹರ್ಷ ಕೊಲೆಯ ಪ್ರಕರಣದಲ್ಲಿ ಅಲ್ಲಿ ಸುಮಾರಷ್ಟು ಏನೋ ಏನೋ ಆ ಗೊಂದಲಗಳಿದ್ದಾಗ ಆ ಗೊಂದಲಗಳಿದ್ದಾಗ ಅಲ್ಲಿನ ವ್ಯಾಪಾರ ವಹಿವಾಟುಗಳೆಲ್ಲ ಸ್ಥಗಿತವಾಗಿತ್ತು ಹಾಗಾಗಿ ಸುಮಾರು ಸಂಘಟ ಸಂಘ ಸಂಸ್ಥೆಗಳು ಆಲ್ಮೋಸ್ಟು ಎಂಬತ್ತರಿಂದ ನೂರು ನೂರು ಸಂಘ ಸಂಸ್ಥೆಗಳು ಅವರೆಲ್ಲವನ್ನು ಶಾಂತಿ ಬಯಸಿ ನಮ್ಮ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ನ ಅಪ್ರೋಚ್ ಮಾಡಿದರು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಂದ ಅವ್ರನ್ನ ಜೋಡಿಸ್ಕೊಂಡು ಅಲ್ಲಿ ಒಂದು ಮೆರವಣಿಗೆ ಆಯಿತು ಯಾವುದು ಶಾಂತಿಗಾಗಿ ಅಂತ ಹೇಳಿ ಆ ಶಾಂತಿಯ ಮೆರವಣಿಗೆಯಲ್ಲಿ ನಮ್ಮ ಸಾಧು ಸಂತರುಗಳು ಮತ್ತು ಡಿಸ್ಟಿಕ್ಟ ಜಡ್ಜ್ಗಳು ಮತ್ತು ಆ ಜಿಲ್ಲೆಯ ಅನೇಕ ಜಡ್ಜ್ಗಳು ಹಾಗಾಗಿ ಸುಮಾರಷ್ಟು ಜನ ಭಾಗವಹಿಸಿದರು ಆ ನಿಟ್ಟಿನಲ್ಲಿ ವೈದ್ಯನಾಗಿ ನಾನು ಆ ಆ ಇದರೊಳಗಡೆ ಭಾಗವಹಿಸಿದ್ದು ನಿಜ ಆದರೆ ನಾವು ಹಿಂದೂ ವಿರೋಧಿ ಅನ್ನೋದು ಭಾಳ ಅಲ್ಲಗಳುವಂಥ ವ್ಯಕ್ತಿ ಅವರು ಅಪಪ್ರಚಾರಕ್ಕೋಸ್ಕರ ಏಕೆಂದರೆ ಕೊನೆಗೆ ಏನು ಆಗಲಿದಾಗ ಕೊನೆಯ ಅವರಿಗೆ ಉಳಿಯೋದು ಒಂದೇ ಅಸ್ತ್ರ ಅದು ಅಪಪ್ರಚಾರ ಅಪಪ್ರಚಾರವನ್ನು ಅವ್ರು ಮಾಡ್ತಾ ಇದ್ದಾರೆ ಖಂಡಿತವಾಗಲೂ ಕ್ಷೇತ್ರದ ಜನತೆಗೆ ಗೊತ್ತಿದೆ ಡಾಕ್ಟರ್ ಧನಂಜಯ ಸ ಸರ್ಜಿಯವರ ಸೇವೆ ಏನು ಅಂತ ವೈದ್ಯನಾಗಿ ಖಂಡಿತವಾಗೂ ಒಳ್ಳೆಯ ಸೇವೆಯನ್ನು ಮಾಡಿದ್ದೆ ಈ ನಿಟ್ಟಿನಲ್ಲಿ ರಾಜಕೀಯ ಕ್ಷೇತ್ರದಲ್ಲೂ ಒಳ್ಳೆಯ ಸೇವೆಯನ್ನು ಪ್ರಾಮಾಣಿಕತೆಯನ್ನು ಮಾಡ್ತೇನೆ ಅವರ ಅವರ ಎಲ್ಲ ಕ್ವಶನಿಗೆ ಉತ್ತರ ಈ ಪದ ಬುದ್ಧಿವಂತ ಪ್ರಜ್ಞಾವಂತ ಮತದಾರರು ಉತ್ತರ ಕೊಡ್ತಾರೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಎಷ್ಟು ಖಂಡಿತವಾಗ್ಲೂ ಯಾವ ಡ್ಯಾಮೇಜ್ ಆಗೋದಿಲ್ಲ ನೂರಕ್ಕೆ ನೂರು ಭಾಗ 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 ಪ್ರತಿ ಸುತ್ತಿನ ಮತ ಎಣಿಕೆಯಲ್ಲಿ ನಾವು ಗೆಲ್ತೇವೆ ಎಲ್ಲ ಕಾರ್ಯಕರ್ತರು ಡಿಸೈಡ್ ಮಾಡಿದ್ದಾರೆ ಗೆಲ್ಲಿಸಬೇಕು ಅಂತ ಮತದಾರರು ಡಿಸೈಡ್ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಸೂಕ್ತ ಅಭ್ಯರ್ಥಿಯಾದ ಡಾಕ್ಟರ್ ಧನಂಜಯ ಸರ್ಜರ್ನ ಗೆಲ್ಲಿಸಬೇಕು ಅಂತ ಖಂಡಿತವಾಗ್ಲೂ ಭಾರತೀಯ ಜನತಾ ಪಾರ್ಟಿ ಅಂದರೆ ಒಳ್ಳೆಯ ಬದಲಾವಣೆಯನ್ನು ತರುವಂತಹ ಪಾರ್ಟಿ ಈ ನಿಟ್ಟಿನಲ್ಲಿ ನಾನು ಒಳ್ಳೆಯ ಕೆಲಸವನ್ನು ಮಾಡಿ ಮುಂದೆ ಈ ಪಕ್ಷದ ನಿಷ್ಠೆಯನ್ನು ತೋರಿಸ್ತೇನೆ ಬಟ್ ಅವರೇ ಎಲ್ಲ ಇದೆ ಭಾರತೀಯ ಜನತಾ ಪಾರ್ಟಿ ಪಕ್ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಅವರು ಹೇಳಿದ ತಕ್ಷಣ ಅದು ಆಗೋದಿಲ್ಲ ಯಾಕೆಂದರೆ ಕಾರ್ಯಕ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಗೊತ್ತು ಪಾರ್ಟಿಯ ನಿಲುವೇನು ಅಂಥೇಳಿ ಹಾಗಾಗಿ ಎಲ್ಲ ಸಂಘಟನೆಯ ಹಿರಿಯರು ಮತ್ತು ಸಂಘಟನೆಯ ಎಲ್ಲ ಕಾರ್ಯಕರ್ತರು ನಮ್ಮ ಪರವಾಗಿದ್ದಾರೆ ಖಂಡಿತವಾಗ್ಲೂ ನಮ್ಮ ಪರವಾಗಿಂದರೆ ಪಕ್ಷಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಒಂದೇ ಅದು ನಮ್ಮ ದೇಶದ ಭದ್ರತೆಯನ್ನು ಹೆಚ್ಚಿಸುವಲ್ಲಿ ನಮ್ಮ ದೇಶದ ವಿಕಸಿತ ಹಾದಿಯಲ್ಲಿ ಕರ್ಕೊಂಡು ಹೋಗುವಲ್ಲಿ ಭಾರತ ದೇಶದ ಗೌರವವನ್ನು ಹೆಚ್ಚಿಸುವಂಥ ಶಕ್ತಿ ಇದೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ ಆ ನಿಟ್ಟಿನಲ್ಲಿ ಎಲ್ಲ ಪ್ರಬುದ್ಧ ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿಯನ್ನು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಗೆಲ್ಲಿಸ್ತಾರೆ ಅಂತ ನಂಬಿಕೆ ದೃಢ ನಂಬಿಕೆ ನನಗಿದೆ